ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ April 1 ಒಳಗಡೆ ಯಾರೆಲ್ಲ ನನಗೆ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮಗೆ ಜಸ್ಟ್ 400 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ನಾವು ಚಾರ್ಜ್ ಮಾಡ್ತೀವಿ. ಸೊ ನೀವು ನನಗೆ 400 ರುಪೀಸ್ ಪೇ ಮಾಡಿದ್ರೆ ನೀವು ಯಾವ ಕ್ವಶನ್ ಆದ್ರೂ ಕೇಳ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಗಂಟೆ ಆದ್ರೂ ನೀವು ನನಗೆ ಕಾಲ್ ಮಾಡಿ ನನ್ನ ಜೊತೆಗೆ ಮಾತಾಡ್ಬೋದು ಅಂತ ಹೇಳ್ತೀನಿ. ಸೊ ಈ ಒಂದು 400 ರುಪೀಸ್ ಏನಿದೆ, ಸೊ ಇದು ಜಸ್ಟ್ April 1 ವರೆಗೂ ಮಾತ್ರ ಇರುತ್ತೆ. ಸೊ April 2 ನೀವು ಕಾಲ್ ಮಾಡ್ತೀರಾ ಅಂದ್ರೆ ಈ ಒಂದು 400 ರುಪೀಸ್ ಪ್ಯಾಕೇಜ್ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ಬೋದು. ಸೊ ಇನ್ನು 5 ಡೇಸ್ ಇದೆ ಸೊ April 1 ಬರೋದಿಕ್ಕೆ. ಸೊ ಡೆಫಿನೆಟ್ಲಿ ಯಾರೆಲ್ಲ ಇಂಟ್ರೆಸ್ಟೆಡ್ ಇದೆ ಪರ್ಸನಲ್ ರೀಡಿಂಗ್ ತಗೊಬೇಕು, ಈ ಯುಗಾದಿ ಆದ ನಂತರ ನನ್ನ ಲೈಫಲ್ಲಿ ಏನೆಲ್ಲ ಆಗ್ತಾ ಇದೆ, ಏನಾಗತ್ತೆ ಮುಂದೆ, ಸೊ ನಮ್ಮ ಜೀವನದ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಜಸ್ಟ್ 400 ರುಪೀಸ್ಗೆ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ನ ತಗೊಳ್ಬೋದು. ಸೊ ತುಂಬಾನೇ ಕಡಿಮೆ ಬೆಲೆಗೆ ನಾನು ಇನ್ ಮುಂದೆ ಬರುವಂತ ದಿನಗಳಲ್ಲಿ ನಾನು ಮಾಡ್ತೀನಿ. ಸೊ ಆದಷ್ಟು ಬೇಗ ನನ್ನ ಜೊತೆಗೆ ಕನೆಕ್ಟ್ ಆಗಿ ಅಪಾಯಿಂಟ್ಮೆಂಟ್ ನ ಬುಕ್ ಮಾಡ್ಕೊಳ್ಳಿ. ಸೊ ಜಸ್ಟ್ ಫಾರ್ 5 ಡೇಸ್ ಇರುತ್ತೆ, ಇನ್ನ April 1 ಇನ್ನೇನ್ ಬಂದೇ ಬಿಡ್ತು. ಸೊ ಹಾಗಾಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತೀನಿ. ಸೊ ಈ ಒಂದು ಕಾನ್ಸೆಪ್ಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ನಿಮ್ಮ ವ್ಯಕ್ತಿ ಇದ್ದಾರೆ, ನಿಮ್ಮ ಜೊತೆಗೆ ಯಾರು ಕನೆಕ್ಟ್ ಆಗಿದ್ದಾರೆ, ಆ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ, ಏನೆಲ್ಲ ಆ ಒಂದು ವ್ಯಕ್ತಿ ನಿಮ್ಗೋಸ್ಕರ ಮಾಡ್ತಾರೆ, ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಇದೊಂದು ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಏನೆಲ್ಲ ಬದಲಾವಣೆಗಳು ಮಾಡ್ತಾರೆ, ಏನೆಲ್ಲ ಆಕ್ಷನ್ ತಗೊಳ್ತಾರೆ, ಅಂಡ್ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು ನಿಮ್ಮ ಪರ್ಸನ್ ಕಡೆಯಿಂದ, ಏನೆಲ್ಲ ಅವ್ರು ಯೋಚನೆ ಮಾಡ್ತಾರೆ ಮುಂದೆ ಬರುವಂತಹ ದಿನಗಳಲ್ಲಿ, ಎಲ್ಲವೂ ಕೂಡ ಇವಾಗ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. Let's begin. So bottom of the card Chariot ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಚಾರಿಯಟ್ ಇದೆ, ಮೆಜಿಷಿಯನ್ ಇದೆ, ಸ್ಟಾರ್ ಕಾರ್ಡ್ ಇದೆ, ಕ್ವೀನ್ ಆಫ್ ಸಾರ್ಟ್ಸ್ ಇದೆ, ಅಂಡ್ ಇರೋಫೆಂಟ್ ಇದೆ, ಅಂಡ್ ಸಿಕ್ಸ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಇದೊಂದು ಡೀಟೇಲ್ ರೀಡಿಂಗ್ ನೆಕ್ಸ್ಟ್ ವಿಡಿಯೋನಲ್ಲಿ ಬರುತ್ತೆ, ನೋಡ್ಕೊಂಡು ಬನ್ನಿ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ, ನಿಮ್ಮ ವ್ಯಕ್ತಿ ಏನೆಲ್ಲ ಬದಲಾವಣೆಗಳು ಮಾಡ್ತಾರೆ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತ ಅಂದ್ರೆ, ಸೊ ಸ್ಟಾರ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಗೆ ಮುಂದೆ ಬರುವಂತಹ ದಿನಗಳಲ್ಲಿ ಟೈಮ್ ಕೊಡ್ತಾರೆ ಅಂತ ಹೇಳ್ತೀನಿ. Because ಈ ಒಂದು ವ್ಯಕ್ತಿ ಸದ್ಯಕ್ಕೆ ತುಂಬಾನೇ ಬ್ಯುಸಿ ಇದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ, ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಮೆಸೇಜ್ ಮಾಡೋದು ಕಡಿಮೆ ಮಾಡಿದ್ದಾರೆ, ಸೊ ಕೆಲ್ಸದ ಒತ್ತಡದಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಬ್ಯುಸಿ ಇದ್ದಾರೆ ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ಡೆಫಿನೆಟ್ಲಿ ಟೈಮ್ ಕೊಡ್ತಾರೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಹೆಚ್ಚೆಚ್ಚಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಮಾತಾಡ್ತಾರೆ ಅಂತ ಹೇಳ್ಬೋದು. ಸೊ ನಿಮ್ಗೆ ತುಂಬಾ ಕಂಪ್ಲೇಂಟ್ ಇರ್ಬೋದು, ಇವಾಗ ನನ್ನ ವ್ಯಕ್ತಿ ನನ್ನ ಜೊತೆಗೆ ಮಾತಾಡಲ್ಲ, ಸರಿಯಾಗಿ ನನ್ನ ಜೊತೆಗೆ ನಡ್ಕೊಳ್ಳಲ್ಲ, ನನ್ನ ವ್ಯಕ್ತಿ ನನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಮೊದ್ಲಿನ ತರ ಅವರಿಲ್ಲ, ಬದಲಾವಣೆ ಆಗಿದ್ದಾರೆ, ಅವರಲ್ಲಿ ಏನೋ ಚೇಂಜಸ್ ನೋಡ್ತಾ ಇದ್ದೀನಿ ಅಂತ ನಿಮ್ಗೆಲ್ಲ ಏನೆಲ್ಲ ಕಂಪ್ಲೇಂಟ್ಸ್ ಇದೆ, ಅದು ಮುಂದೆ ಬರುವಂತ ದಿನಗಳಲ್ಲಿ ಇದೆಲ್ಲಾನು ಸರಿ ಹೋಗಿ ಹೀಲ್ ಆಗಿ ಈ ಒಂದು ವ್ಯಕ್ತಿ ನಿಮ್ಗೆ ಮೊದ್ಲಿನ ತರ ಕಮಿಟ್ಮೆಂಟ್ ಕೊಡ್ತಾರೆ, ನಿಮ್ಮ ಜೊತೆಗೆ ತುಂಬಾ ಹೊತ್ತು ಮಾತಾಡ್ತಾರೆ, ಹರಟೆ ಹೊಡಿತಾರೆ, ನಿಮ್ಮನ್ನ ಕಾಲೆಳಿತಾರೆ, ರೇಗಿಸ್ತಾರೆ, ಎಲ್ಲವೂ ಕೂಡ ಆ ಒಂದು ಬಾಂಡಿಂಗ್ ಮತ್ತೆ ಇನ್ನೂ ಹೆಚ್ಚಾಗಿ ಗಟ್ಟಿ ಆಗತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಸದ್ಯಕ್ಕೆ ಇವಾಗ ನಿಮಗೋಸ್ಕರ ಕೆಲಸ ಮಾಡ್ತಿದ್ದಾರೆ, ಅರ್ನ್ ಮಾಡ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಎಲ್ಲೊಂದ್ ಕಡೆ ಅವ್ರು ಇನ್ನೂ ಅವ್ರ ಲೈಫಲ್ಲಿ ಸೆಟಲ್ ಆಗಿಲ್ಲ, ಫೈನಾನ್ಷಿಯಲ್ ಕಡೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ಮುಂದೆ ನನ್ನ ಜೀವನ ಹೆಂಗಿರುತ್ತೆ ಅಂತ. ಸೊ ಇವಾಗ ನೀವು ಅವ್ರ ಲೈಫಲ್ಲಿ ಇದ್ದೀರಾ ಅನ್ನುವಾಗ ಎಲ್ಲಾನು ಎಕ್ಸ್ಪೆಕ್ಟೇಷನ್ ನಿಮ್ಗೂ ಇರುತ್ತೆ, ನನ್ನ ಲೈಫ್ ಪಾರ್ಟ್ನರ್, ನನ್ನ ವ್ಯಕ್ತಿ ನನ್ನ ಜೊತೆಗೆ ಈ ತರ ಇರಬೇಕು, ನನಗೂ ಕೂಡ ಅವ್ರು ನಂಗೆ ನನ್ನ ಮೇಲೆ ಸ್ಪೆಂಡ್ ಮಾಡ್ಬೇಕು ಅನ್ನೋದೆಲ್ಲ ನಿಮ್ಗೆ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ನೀವೇನು ಕೇಳಲ್ಲ, ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಟೈಮ್ ಹಿಂಗೆ ಇರಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮಗೋಸ್ಕರ, ಈ ಒಂದು ರಿಲೇಶನ್ಶಿಪ್ಗೋಸ್ಕರ, ಸಂಬಂಧವನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ತುಂಬಾನೇ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿಯ ಇಂಟೆನ್ಷನ್ ತುಂಬಾನೇ ಪಾಸಿಟಿವ್ ಆಗಿದೆ. ಸೊ ಈ ಒಂದು ವ್ಯಕ್ತಿ ನಿಮಗೋಸ್ಕರ ಅವರ ಲೈಫ್ ನ ಡೆಡಿಕೇಟ್ ಮಾಡ್ತಿದ್ದಾರೆ. Because ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಕೇರಿಂಗ್, ಲವ್ ಅಂಡ್ ತುಂಬಾನೇ ನಿಮ್ಮನ್ನ ನಿಮ್ ಜೊತೆಗೆ ಮಾತಾಡಿಲ್ಲ ಅಂತಂದ್ರೆ ಅವ್ರಿಗೂ ಕೂಡ ತುಂಬಾನೇ ಸಂಕಟಗಳಾಗತ್ತೆ. ಬಟ್ ಆ ಒಂದು ವ್ಯಕ್ತಿ ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಿಲ್ಲ ಅಂತ ನಿಮಗ್ ಯಾವ ತರ ಫೀಲ್ ಆಗುತ್ತೋ ಅದೇ ರೀತಿ ಈ ಒಂದು ವ್ಯಕ್ತಿಗೂ ಕೂಡ ತುಂಬಾನೇ ಫೀಲ್ ಆಗತ್ತೆ. ಸೊ ನನ್ನ ವ್ಯಕ್ತಿ ಜೊತೆಗೆ ಇವತ್ತು ನಾನು ಸರಿಯಾಗಿ ಮಾತಾಡಿಲ್ಲ, ಇವ್ರನ್ನ ನಾನು ಬೈದ್ಬಿಟ್ಟೆ, ರೇಗಿಸ್ಬಿಟ್ಟೆ, ಸೊ ಹರ್ಟ್ ಆಗಿದ್ದಾರೆ, ಪೇನ್ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿ ತುಂಬಾನೇ ತಲೆ ಕೆಡ್ಸ್ಕೊಳ್ತಾರೆ ಇವರು. ಬಟ್ ಆಕ್ಚುಲಿ ಈ ಒಂದು ವ್ಯಕ್ತಿ ನಿಮ್ಗಿಂತ ತುಂಬಾ ತಲೆ ಕೆಡ್ಸ್ಕೊಳ್ಳೋದು ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರೇ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ತೋರಿಸ್ಕೊಳ್ಳೋದಿಲ್ಲ, ಈ ಒಂದು ವ್ಯಕ್ತಿಗೂ ಕೂಡ ಫೀಲ್ ಆಗತ್ತೆ. ಸೊ ನಿಮ್ಮ ಜೊತೆಗೆ ನಾನು ಸರಿಯಾಗಿ ನಡ್ಕೊಂಡಿಲ್ಲ, ಮಾತಾಡ್ಸಿಲ್ಲ, ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ ಅಂಡ್ ತುಂಬಾನೇ ಒಂದ್ ವ್ಯಕ್ತಿ ಹತ್ರ ನಾನು ನಿಷ್ಠೂರವಾಗಿ ನಡ್ಕೊಳ್ತಾ ಇದ್ದೀನಿ, ರೂಡಾಗಿ ನಡ್ಕೊಳ್ತಾ ಇದ್ದೀನಿ, ಅದೆಲ್ಲದಕ್ಕೂ ನಿಮ್ಗೆ ಏನೆಲ್ಲ ಈ ಒಂದು ವ್ಯಕ್ತಿ ಪೇನ್ ಆಗಿದೆ, ಹರ್ಟ್ ಆಗಿದೆ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮ್ಗೆ. ಸೊ ಈ ಒಂದು ವ್ಯಕ್ತಿ ನಿಮ್ಗೆ ಸಾರಿ ಕೇಳ್ತಾರೆ, ಅಪಾಲಜಿ ಕೇಳ್ತಾರೆ. ಸೊ ಮನಸ್ಪೂರ್ವಕವಾಗಿ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಸಾರಿ ಕೇಳ್ತಾರೆ ಅಂತ ಹೇಳ್ತೀನಿ. ಯಾಕಂತಂದ್ರೆ ಕಂಟಿನ್ಯೂಸ್ಲಿ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ರೂಡಾಗಿ ನಡ್ಕೊಳ್ತಿದ್ದಾರೆ, ಬೈತಿದ್ದಾರೆ. ಸೊ ಯಾಕೆ ಅವಾಗ ಅವಾಗ ಕಾಲ್ ಮಾಡ್ತೀಯ, ನಾನು ಬ್ಯುಸಿ ಇದ್ದೀನಿ ಅಂತ ಗೊತ್ತಾಗಲ್ವಾ, ಈ ತರದೆಲ್ಲ ಕಾನ್ವರ್ಸೇಷನ್ ನಿಮಗೆ ಮಾಡ್ತಿರ್ಬಹುದು. But nothing to worry, this person will definitely loves you so much ಅಂತ ಹೇಳ್ತೀನಿ. ಸೊ ಮೆಜಿಷಿಯನ್ ಇದೆ ಈ ಒಂದು ಕನೆಕ್ಷನ್ ಅಲ್ಲಿ. ಈ ಒಂದು ವ್ಯಕ್ತಿಗೆ ಸಕ್ಸಸ್ ಬೇಕಾಗಿದೆ, ವಿಕ್ಟ್ರಿ ಬೇಕಾಗಿದೆ, ಅವ್ರ ಲೈಫಲ್ಲೂ ಕೂಡ ಸಕ್ಸಸ್ ಬೇಕಾಗಿದೆ. ಸೊ ಇವಾಗ ಸಕ್ಸಸ್ ಕಡೆ ಗಮನ ಕೊಡ್ತಿದ್ದಾರೆ. ಸೊ ಇವಾಗ ಟೈಮ್ ತುಂಬಾನೇ ಕಡಿಮೆ ಇದೆ, ನಿಮ್ಗೂ ಕೂಡ ಮಾತು ಕೊಟ್ಟಿದ್ದಾರೆ, ನಿಮ್ನ ಮದ್ವೆ ಆಗ್ತೀನಿ, ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂಡ್ ಪ್ರತಿಯೊಂದ್ರಲ್ಲೂ ಕೂಡ ನಿಮ್ಮ ಜೊತೆಗಿರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಇನ್ the same way ಅವ್ರ ಏಜು ಕೂಡ ಹೋಗ್ತಿದೆ, ಈ ಕಡೆ ಫ್ಯಾಮಿಲಿ ಕೂಡ ಕೇಳ್ತಿದ್ದಾರೆ, ಯಾವಾಗ ನೀನ್ ಮದ್ವೆ ಆಗ್ತೀಯ, ಯಾವಾಗ ನಿನ್ಗೆ ಎಲ್ಲವೂ ಕೂಡ ನಿನ್ನ ಜೀವನದಲ್ಲಿ ಸಿಗತ್ತೆ, ಯಾವಾಗ ನೀನ್ ಎಲ್ಲಾನು ಸೆಟಲ್ ಮಾಡ್ಕೊಳ್ತೀಯ, ಎಲ್ಲ ನೀನ್ ಯಾವಾಗ ನೀನ್ ಮಾಡ್ಕೊಂತೀಯ ಅಂತ ಹೇಳಿ ಇವ್ರಿಗೂ ಕೂಡ ತುಂಬಾನೇ ಪ್ರೆಷರ್ ಆಗ್ತಿದ್ದಾರೆ ಆಕ್ಚುಲಿ. ಸೊ ಇದೆಲ್ಲ ನೋಡಿದಾಗ definitely this person will think yes, this is the right person. ಈ ಒಂದು ವ್ಯಕ್ತಿನ ನಾನು ಕಳ್ಕೊಂಡ್ರೆ ಮತ್ತೆ ಇನ್ ಯಾವತ್ತೂ ಯಾರು ನಂಗೆ ಒಳ್ಳೆಯವ್ರು ಸಿಗಲ್ಲ ಅಂತ ಹೇಳಿ ಇವಾಗ ಅವ್ರ ಮೈಂಡ್ ನ ಗಟ್ಟಿ ಮಾಡ್ಕೊಂಡು ನಿಮ್ಮ ವಿಚಾರವಾಗಿ ಯೋಚನೆ ಮಾಡೋದಾದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ಆದಷ್ಟು ಬೇಗ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು ಅಂತಾನೂ ಇದ್ದಾರೆ. ಯಾಕಂದ್ರೆ ಹೈರೋಫೆಂಟ್ ಇದೆ, ನಿಮ್ಮ ರಿಲಿಜನ್ ಅವರ ರಿಲಿಜನ್ ಬೇರೆ ಇರ್ಬೋದು, ಅಥವಾ ನಿಮ್ಮ ಕಾಸ್ಟ್ ಅವರ ಕಾಸ್ಟ್, ಪದ್ಧತಿ, ಟ್ರೆಡಿಷನ್ ಎಲ್ಲವೂ ಕೂಡ ಬೇರೆ ಬೇರೆ ಇದೆ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ನಿಮಗೋಸ್ಕರ, ಈ ಒಂದು ಕನೆಕ್ಷನ್ಗೋಸ್ಕರ ಗಿವ್ ಅಪ್ ಮಾಡದೆ ಈ ಒಂದು ವ್ಯಕ್ತಿ ಚಾಲೆಂಜಿಂಗ್ ನ ಅಕ್ಸೆಪ್ಟ್ ಮಾಡಿ ಕಷ್ಟಪಟ್ಟು ಈ ಒಂದು ಕನೆಕ್ಷನ್ ನ ಉಳಿಸ್ಕೊಳ್ತಾರೆ. ಗಿವ್ ಅಪ್ ಮಾಡದೆ ಈ ಒಂದು ವ್ಯಕ್ತಿ ವರ್ಕ್ ಮಾಡ್ತಾರೆ, ಎಫರ್ಟ್ಸ್ ಹಾಕ್ತಾರೆ. ಮುಂದೆ ಬರುವಂತ ದಿನಗಳಲ್ಲಿ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗುತ್ತೆ. ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ನಮ್ಮನ್ನ ಯಾವಾಗ ಮದ್ವೆ ಆಗ್ತಾರೆ, ಮದ್ವೆ ಆಗ್ತಾರೋ ಇಲ್ವೋ ಅನ್ನೋ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರೆ ಆದಷ್ಟು ಬೇಗ ಅಂತ ಹೇಳ್ತೀನಿ. ವಿತ್ ಇನ್ 1 ಇಯರ್ ಅಥವಾ 1.5 ಇಯರ್ ಒಳಗಡೆ this person will get married to you ಅಂತ ಹೇಳ್ತೀನಿ. ಯಾಕಂತಂದ್ರೆ ಇವ್ರಿಗೂ ಕೂಡ ತುಂಬಾನೇ ಬೋರಿಂಗ್ ಆಗಿದೆ ಬ್ಯಾಚುಲರ್ ಲೈಫ್. ಸೊ ಹಾಗಾಗಿ ನಿಮ್ಮನ್ನ ಮದ್ವೆ ಮಾಡ್ಕೊಂಡ್ರೆ ತುಂಬಾ ಲೈಫ್ ತುಂಬಾ ಚೆನ್ನಾಗಿರುತ್ತೆ, ಖುಷಿಯಾಗಿರ್ತೀನಿ ನಾನು ಅನ್ನೋ ಒಂದು ಕಾನ್ಫಿಡೆನ್ಸ್ ಈ ಒಂದು ವ್ಯಕ್ತಿಗೆ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅನ್ನೋದಾದ್ರೆ, ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾರೆ, ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂಡ್ ನಿಮ್ಮನ್ನ ಡಿನ್ನರ್ ಕರ್ಕೊಂಡು ಹೋಗ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಇನ್ the same way ಈ ಒಂದು ವ್ಯಕ್ತಿ ನಿಮ್ಗೆ ಏನೋ ಒಂದು ದೊಡ್ಡದಾಗಿ ಸರ್ಪ್ರೈಸ್ ಮಾಡ್ತಾರೆ. That would be your dream ಅಂತ ಹೇಳ್ತೀನಿ. ಮೇ ಬಿ ನೀವು ತುಂಬಾನೇ ಅವರ ಡ್ರೀಮ್ಸ್ ಈ ತರ ಈ ತರ ಅಂತ ಅವ್ರಿಗೆ ನೀವೇನಾದ್ರೂ ಅವ್ರಿಗೆ ಕನ್ವೆ ಮಾಡಿದೀರಾ ಅಂತ ಅಂದ್ರೆ ಆ ಒಂದು ಡ್ರೀಮ್ ಮುಖಾಂತರ ಈ ಒಂದು ವ್ಯಕ್ತಿ ನಿಮಗೆ ಸರ್ಪ್ರೈಸ್ ಆಗಿ this person will give you the presentation ಅಂತಾನೂ ಹೇಳ್ಬೋದು. ಒಂದು ಡ್ರೀಮ್ ಆಗಿ, ಒಂದು ಕನ್ಸಿನಾಗಿ ಈ ಒಂದು ವ್ಯಕ್ತಿ ನಿಮ್ಮ ಮುಂದೆ definitely this person will give you so much of surprise at that you can not imagine. ಅದನ್ನ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ, ನನ್ನ ಪಾರ್ಟ್ನರ್ ಇಷ್ಟೆಲ್ಲ ರೊಮ್ಯಾಂಟಿಕ್ ಇದ್ದಾರ, ಇವ್ರಿಗೆ ಇಷ್ಟೆಲ್ಲ ತಲೆ ಓಡುತ್ತಾ ಅಂತ. But this person will definitely make sure ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾರೆ, ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ. ಅವ್ರಿಗೆ ತುಂಬಾನೇ ಕೆಲವೊಂದ್ಸತಿ ಅನುಮಾನ ಆಗ್ಬಿಡುತ್ತೆ, ನನ್ನ ವ್ಯಕ್ತಿ ನನ್ನ ಜೊತೆಗೆ ಚೆನ್ನಾಗಿದ್ದಾರಾ, ಖುಷಿಯಾಗಿದ್ದಾರಾ, ಅವರು ನನ್ನ ಸಂಬಂಧದಲ್ಲಿ ತೃಪ್ತಿ ಆಗಿದ್ದಾರಾ, ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರಾ, ನನ್ನ ಕಡೆಯಿಂದ ಅವ್ರಿಗೆ ಏನು ಪ್ರೆಷರ್ ಇಲ್ಲ, ಬಟ್ ಆ ಒಂದು ವ್ಯಕ್ತಿ ಎಕ್ಸ್ಪೆಕ್ಟೇಷನ್ ನಾನು ತೀರಿಸ್ತೀನ ಅಂದ್ರೆ ನಿಮ್ಗೇನು ಎಕ್ಸ್ಪೆಕ್ಟೇಷನ್ ಇಲ್ಲ, ನನ್ನ ಜೊತೆಗೆ ನನಗೆ ನನ್ನ ವ್ಯಕ್ತಿ ಟೈಮ್ ಕೊಟ್ರೆ ಅಷ್ಟೇ ಸಾಕು ಅಂತ ನಿಮಗಿದೆ. ಬಟ್ ಈ ಒಂದು ವ್ಯಕ್ತಿ ಫೀಲ್ ಮಾಡ್ತಾರೆ ದಟ್ ನನ್ನ ವ್ಯಕ್ತಿಗೂ ಕೂಡ ನಾನು ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಅವ್ರ ಏನ್ ಆಸೆಗಳಿದೆ ಅದನ್ನೆಲ್ಲ ಈಡೇರಿಸ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿಗೂ ಕೂಡ ಅಷ್ಟೇ ಆಸೆ ಇದೆ. ಬಟ್ ಈ ಒಂದು ವ್ಯಕ್ತಿ ಎಕ್ಸ್ಪ್ರೆಸಿವ್ ಇಲ್ಲ, ಅವ್ರು ನನ್ನ ಇಷ್ಟಪಡ್ತೀನಿ, ಲವ್ ಮಾಡ್ತೀನಿ, ಕೇರ್ ಮಾಡ್ತೀನಿ, ನೀನ್ ಇಲ್ದೇ ಇರೋಲ್ಲ ಅಂತೆಲ್ಲ ಹೇಳಿ ಹೂಗೆ ಬಂಡಿ ಎಲ್ಲ ಬಿಡಲ್ಲ. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ನಿಮ್ಮ ಜೊತೆಗೆ ಫಿಸಿಕಲಿ, ಮೆಂಟಲಿ, ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ. ಇನ್ the same way ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಆರಾಧಿಸ್ತಾರೆ, ಲವ್ ಮಾಡ್ತಾ ಇದ್ದಾರೆ, ತುಂಬಾನೇ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ, ಗೌರವ ಇದೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗಿದೆ ಅಂತ ಹೇಳ್ತೀನಿ. ಆದಷ್ಟು ಬೇಗ ನೀವಿಬ್ರು ಮದ್ವೆ ಆಗ್ತಾ ಇದ್ದೀರಾ. ಈ ಒಂದು ವ್ಯಕ್ತಿ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ತುಂಬಾ ನಿಮ್ಗೆ ಕಂಪ್ಲೇಂಟ್ಸ್ ಇದೆ, ಎಷ್ಟು ವರ್ಷ ನನ್ನ ವೇಟ್ ಮಾಡಿಸ್ತೀಯಾ, ನಾ ಮುಂದಿನ ವರ್ಷ ಆಗ್ತೀನಿ, ಅದ್ರ ಆಚೆ ನಾಳಿದ್ದಾಗ್ತೀನಿ, ಈ ಥರದೆಲ್ಲ ಹೇಳ್ತಾನೆ ಇರ್ತೀಯ. ಯಾವಾಗ ನಂಗೆ ಪ್ರಾಪರ್ ಆಗಿ ಕಮಿಟ್ಮೆಂಟ್ ಕೊಡ್ತೀಯ ಅಂತ ನಿಮ್ಗೆ ಏನಾದ್ರು ಕಂಪ್ಲೇಂಟ್ ಇತ್ತು ಅಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮಗೆ ಆದಷ್ಟು ಬೇಗ ವಿತ್ ಇನ್ 1 ಇಯರ್ ಅಥವಾ 1.5 ಇಯರ್ ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ಈ ಒಂದು ವ್ಯಕ್ತಿ ಮ್ಯಾರೇಜ್ ಬಗ್ಗೆ ವರ್ಕ್ ಮಾಡ್ತಾರೆ. ಕಷ್ಟಪಟ್ಟು ದುಡಿದು ನಿಮ್ಮನ್ನ ಚೆನ್ನಾಗಿ ಸಾಕುವಂತ ಕೆಪಾಸಿಟಿ ಒಂದು ವ್ಯಕ್ತಿಗೆ ಬಂದಿದೆ. So definitely this person will treat you like your angel and like a king ಅಂತ ಹೇಳ್ತೀನಿ. ಅವ್ರ ಲೈಫಲ್ಲಿ ಒಂದು ಸ್ಪೆಷಲ್, ಒಂದು ಇಂಪಾರ್ಟೆಂಟ್ ಆದಂತ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂದ್ರೆ that is you ಅಂತ ಹೇಳ್ಬೋದು. ಇವ್ರು ಯಾರನ್ನೂ ಅಷ್ಟು ಇಷ್ಟಪಡಲ್ಲ, ಯಾರನ್ನೂ ಕೂಡ ಇವ್ರು ಅಷ್ಟೊಂದು ಹಚ್ಕೊಳಲ್ಲ. ಸೊ ಹಚ್ಕೊಂಡ್ರೆ, ಪ್ರೀತಿ ಮಾಡಿದ್ರೆ, ಇಷ್ಟಪಟ್ರೆ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ಯಾವುದೇ ಕಾರಣಕ್ಕೂ ಯಾವ ಒಂದು ರೀತಿಯಿಂದನೂ ಸಂಬಂಧವನ್ನ ಬಿಟ್ಕೊಡಲ್ಲ ಅಂತ ಹೇಳ್ಬೋದು. ಸೊ ಅಷ್ಟು ಮಟ್ಟಿಗೆ ಒಂದು ವ್ಯಕ್ತಿ ನಿಮ್ಮನ್ನ ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡಿದ್ದಾರೆ. ಸೊ ಜಸ್ಟ್ ಪ್ರೀತಿ ಮಾಡ್ತಾ ಇಲ್ಲ, ನಿಮ್ಮನ್ನ ಆರಾಧಿಸ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ನಿಮ್ಮನ್ನ ಪೂಜಿಸ್ತಾ ಇದ್ದಾರೆ. ಸೊ ಯಾವ ಮಟ್ಟಿಗೆ ಅಂತ ಅಂದ್ರೆ this cannot be explain, ಅಂದ್ರೆ ಎಕ್ಸ್ಪ್ಲೇನ್ ಮಾಡಕ್ಕಾಗಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ನೋಡೋಕ್ಕೂ ಹೊರಟಾಗಿದ್ದಾರೆ, ನಡ್ಕೊಳ್ಳೋದು ಹೊರಟಾಗಿದ್ದಾರೆ. ಬಟ್ ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಕ್ಲಿಯರ್ ಆಗಿದ್ದಾರೆ. ನಾನು ಈ ಒಂದು ವ್ಯಕ್ತಿನ ಮದ್ವೆ ಆಗ್ಬೇಕು, ಚೆನ್ನಾಗಿ ನೋಡ್ಕೊಬೇಕು, ಇವ್ರ ಆಸೆನ ಪಟ್ಟಿದ್ದೆಲ್ಲ ಇವ್ರಿಗೆ ಸಿಗೋ ಹಾಗೆ ಮಾಡ್ಬೇಕು, ಇವ್ರ ಲೈಫ್ನ ನಾನು ಚೆನ್ನಾಗೆ ಕಾಪಾಡ್ಕೊಂಡು ಇವ್ರು ನನ್ನನ್ನ ಚೆನ್ನಾಗಿ ನೋಡ್ಕೊಬೇಕು, ಇವ್ರು ನನ್ನ ಚೆನ್ನಾಗಿ ನೋಡ್ಕೋತಾರೆ, ನಾನು ಇವ್ರನ್ನ ಚೆನ್ನಾಗಿ ನೋಡ್ಕೋತೀನಿ. ಸೊ ಇದೇ ರೀತಿ ಒಂದ್ ವ್ಯಕ್ತಿ ಕೆಲವೊಂದ್ಸತಿ ತುಂಬಾ ಓವರ್ ಥಿಂಕ್ ಮಾಡಿದಾಗ ಅವ್ರಿಗೆ ಡೆಫಿನೆಟ್ಲಿ ರಾತ್ರಿ ಎಲ್ಲ ನಿದ್ರೇನೆ ಬರಲ್ಲ. ಸೊ ತುಂಬಾ ನಿಮ್ ಬಗ್ಗೆ ಯೋಚನೆ ಮಾಡೋದು, ಥಿಂಕ್ ಮಾಡೋದು, ಓವರ್ ಆಗಿ ಯೋಚನೆ ಮಾಡೋದು, ಅಯ್ಯೋ ನನ್ನ ವ್ಯಕ್ತಿ ನಾನು ಬಿಟ್ಟೋದ್ರೆ ಹೆಂಗೆ, ಸೊ ಇವ್ರ ಜೀವನ, ಇವ್ರು ಬಿಟ್ಟು ನನ್ನ ಜೀವನ ಮುಂದೆ ಹೆಂಗಿರುತ್ತೆ, I cannot imagine the life without you, ಇದೆಲ್ಲವೂ ಕೂಡ ಯೋಚನೆ ಮಾಡ್ತಾರೆ ಒಂದು ವ್ಯಕ್ತಿ. But definitely this person will loves you so much and ತುಂಬಾನೇ ಕೇರ್ ಮಾಡ್ತಾರೆ. ಅಂಡ್ ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ನೀವು ನಂಬಲ್ಲ ಎಷ್ಟು ಇಷ್ಟ ಅಂತ ಅಂದ್ರೆ. ಸೊ ಯಾರು ಹೇಳ್ಕೊಳ್ತಾರೆ ಗೊತ್ತಾ, ಲೈಕ್ ನಾನು ನಿನ್ನ ಇಷ್ಟಪಡ್ತೀನಿ, I love you baby, I love you ಚಿನ್ನ, ಮುದ್ದು, ಬಂಗಾರ, ಈ ಥರ ಎಲ್ಲ ಹೇಳೋರೆಲ್ಲ ಪ್ರೀತಿ ಅಂತೂ ಡೆಫಿನೆಟ್ಲಿ ಅವರಲ್ಲಿ ಇರಲ್ಲ. ಬಟ್ ಯಾರೆಲ್ಲ ನಿಮ್ಮ ಹತ್ರ ನಿಷ್ಠುರವಾಗಿ ನಡ್ಕೊಳ್ತಿರ್ತಾರೆ, ಬೈತಾರೆ ನಿಮಗೆ, ನೀವು ತಪ್ಪು ಮಾಡಿದಾಗ ತಿದ್ದುತ್ತಾ ಇರ್ತಾರೆ ನೋಡಿ, ಅಂಥವ್ರೆ ನಿಮ್ಮನ್ನ ಕೈ ಹಿಡಿದು ನಡೆಸೋರು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಕೈ ಹಿಡಿದು ನಡೆಸೋ ಅಂತ ವ್ಯಕ್ತಿ. ಈ ಒಂದು ವ್ಯಕ್ತಿ ಯಾವತ್ತಿಗೂ ನಿಮ್ಮ ಕೈ ಬಿಡೋದಿಲ್ಲ, ಯಾವಾಗ್ಲೂ ನಿಮ್ಮ ಕೈನ ಹಿಡ್ದಿರ್ತಾರೆ. ಸೊ ಈ ಒಂದು ವ್ಯಕ್ತಿ Definitely wants to be with you. ಅದೆಷ್ಟೇ ಕಷ್ಟ ಆಗ್ಲಿ, ಎಷ್ಟೇ ಅದು ದೂರ ಹೋಗ್ಲಿ, ಎಷ್ಟೇ ವರ್ಷಗಳಿಗೋಸ್ಕರ ನಿಮ್ಗೋಸ್ಕರ ಒಂದು ವ್ಯಕ್ತಿ ಕಾಯ್ದು ನಿಮ್ಮನ್ನ ಪಡ್ಕೊಂಡು ನಿಮ್ಮನ್ನ ಮದ್ವೆ ಆಗಿ ನಿಮ್ಮ ಜೊತೆ ಫ್ಯಾಮಿಲಿ ಮಾಡ್ಕೊಂಡು ಒಂದು ಪುಟ್ಟದಂತ ಒಂದು ಸಂಸಾರ ಮಾಡಿನೇ ಇವರು ಸಾಯೋದು. ಇದೆಲ್ಲ ಒಂದು ಪ್ರಾಮಿಸ್ನ ಅವ್ರಿಗೆ ಅವರೇ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ನೋಡಿದಾಗ definitely I feel this person is perfect partner to you. ಇಂಥ ವ್ಯಕ್ತಿನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಒಂದು ಲೈಫಲ್ಲಿ ಒಳ್ಳೆ ವ್ಯಕ್ತಿನ ಮಿಸ್ ಮಾಡ್ಕೊಳ್ತೀರಾ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ತಗೊಳಕ್ಕೆ ಇಂಟ್ರೆಸ್ಟ್ ಇದೆ, ಸೊ ಡೆಫಿನೆಟ್ಲಿ April 1 ಒಳಗಡೆ ಯಾರೆಲ್ಲ ಕಾಲ್ ಮಾಡ್ತೀರಾ, ನಾವು ಜಸ್ಟ್ 400 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ನ ಇಟ್ಬಿಟ್ಟು ನೀವು ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಪ್ರಶ್ನೆಗಳಾದ್ರೂ ಕೇಳ್ಬೋದು, ಎಷ್ಟು ಹೊತ್ತು ಬೇಕಾದ್ರೂ ನೀವು ಮಾತಾಡ್ಬೋದು, ನಿಮ್ಗೆ ಗೈಡೆನ್ಸ್ ಸಿಗತ್ತೆ. ಅಂಡ್ ಈ ಒಂದು ಯುಗಾದಿ ಆಫರ್ ಇರುತ್ತೆ April 1 ವರೆಗೆ ಮಾತ್ರ. April 2 ನೀವು ನಂಗೆ ಕಾಲ್ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ಪ್ಯಾಕೇಜ್ ಎಕ್ಸ್ಪೈರಿ ಆಗಿರುತ್ತೆ. ಜಸ್ಟ್ ಇವಾಗ 5 ಡೇಸ್ ಇದೆ, so count down begin. So just for 5 ಡೇಸ್ಗೆ ಒಂದು ಪ್ಯಾಕೇಜಸ್ ಇರುತ್ತೆ. ಸೊ ಆದಷ್ಟು ಬೇಗ ಎಲ್ಲರೂ ಬುಕ್ ಮಾಡಿಕೊಂಡು, ಡೆಫಿನೆಟ್ಲಿ ನನ್ನ ಜೀವನದಲ್ಲಿ ನಿಮ್ಮೆಲ್ಲರ ಒಂದು ಪಾತ್ರ ತುಂಬಾನೇ ದೊಡ್ಡದು. ಯಾಕಂತ ಅಂದ್ರೆ ತುಂಬಾ ಚಿಕ್ಕದಾಗಿಂದ ನನ್ನ ಚಾನಲ್ನ ನೀವು ದೊಡ್ಡದಾಗಿ ಬೆಳೆಸ್ತಾ ಇದ್ದೀರಾ. ನಿಮ್ಮ ಒಂದು ಕೃತಜ್ಞತೆಗಳನ್ನ ಹೇಗೆ ಅರ್ಪಿಸೋದು ಅನ್ನೋ ಗೊತ್ತಿಲ್ಲ. So thank you so much guys.